ಸ್ನೇಹಿತರೆ, Maahiti Mandira ದ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗ್ರಹಣಗಳನ್ನು ನಿಖರವಾಗಿ ಲೆಕ್ಕ ಹಾಕುವ ಪ್ರಾಚೀನ ವಿದ್ವಾಂಸರು, ಜಗತ್ತಿನ ಮೊದಲ ಕಬ್ಬಿಣದ ರಾಕೆಟ್ಗಳನ್ನು ತಯಾರಿಸಿದ ವೀರರು, ಇವರೆಲ್ಲರೂ ನಮ್ಮವರು. ಕರ್ನಾಟಕದ ಈ ಸಾಧನೆಗಳು ಇಡೀ ಜಗತ್ತಿನ ವಿಜ್ಞಾನದ ದಿಕ್ಕನ್ನೇ ಹೇಗೆ ಬದಲಿಸಿದವು ಎಂದು ನಿಮಗ್ ಗೊತ್ತೇ? ಕರ್ನಾಟಕದ ಖಗೋಳ ವೈಭವ. ನಮ್ಮ ಪೂರ್ವಜರು ಕೇವಲ ನಕ್ಷತ್ರಗಳನ್ನು ನೋಡಿ ಕೈಮುಗಿಯಲಿಲ್ಲ. ಅವುಗಳ ದೂರ, ವೇಗ ಮತ್ತು ಪಥವನ್ನು ಅಳೆಯುವ ಅದ್ಭುತ ಬ್ರಹ್ಮಾಂಡದ ಭೂಪಟವನ್ನೇ ಸಿದ್ಧಪಡಿಸಿದ್ದರು. ಶೂನ್ಯದಿಂದ ಅನಂತದವರೆಗೆ ಭಾಸ್ಕರಾಚಾರ್ಯರ ಕೊಡುಗೆ. ವಿಜಯಪುರ ಜಿಲ್ಲೆಯ ಮೂಲದವರಾದ ಎರಡನೇ ಭಾಸ್ಕರಾಚಾರ್ಯರು ಸಿದ್ಧಾಂತರ ಶಿರೋಮಣಿ ಎಂಬ ಗ್ರಂಥದಲ್ಲಿ ಅಂದೇ ಗುರುತ್ವಾಕರ್ಷಣೆಯ ಬಗ್ಗೆ ಉಲ್ಲೇಖಿಸಿದ್ದರು. ನ್ಯೂಟನ್ ಬರುವ ನೂರಾರು ವರ್ಷಗಳ ಮೊದಲೇ ಅವರು ಭೂಮಿಯು ತನ್ನ ಶಕ್ತಿಯಿಂದ ಆಕಾಶದಲ್ಲಿರುವ ವಸ್ತುಗಳನ್ನು ತನ್ನತ್ತ ಎಳೆದುಕೊಳ್ಳುತ್ತದೆ ಎಂದು ವಿವರಿಸಿದ್ದರು. ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ನಿಖರತೆ. ಇಂದಿನ ವಿಜ್ಞಾನಿಗಳು ಸೂಪರ್ ಕಂಪ್ಯೂಟರ್ ಬಳಸಿ ಗ್ರಹಣದ ಸಮಯವನ್ನು ಲೆಕ್ಕ ಹಾಕುತ್ತಾರೆ. ಆದರೆ ಅಂದು ನಮ್ಮ ಪಂಚಾಂಗಕರ್ತರು ಮತ್ತು ಗಣಿತ ತಜ್ಞರು ಕೇವಲ ಗತಿ ಮತ್ತು ಸ್ಥಿತಿ ಎಂಬ ಸರಳ ಸೂತ್ರಗಳನ್ನು ಬಳಸಿ ಗ್ರಹಣ ಆರಂಭವಾಗುವ ನಿಖರ ಸಮಯ, ಗ್ರಹಣದ ಮಧ್ಯಭಾಗ, ಗ್ರಹಣ ಅಂತ್ಯವಾಗುವ ಸಮಯ ಇವುಗಳನ್ನು ಅತ್ಯಂತ ನಿಖರವಾಗಿ ಲೆಕ್ಕಾಚಾರ ಮಾಡುತ್ತಿದ್ದರು. ಇದು ಇಂದಿನ ನಾಸಾ ಲೆಕ್ಕಾಚಾರಕ್ಕೆ 99% ತಾಳೆಯಾಗುತ್ತದೆ. ಹಂಪಿ ಮತ್ತು ನಕ್ಷತ್ರ ವೀಕ್ಷಣೆ. ವಿಜಯನಗರದ ಅರಸರ ಕಾಲದಲ್ಲಿ ಖಗೋಳಶಾಸ್ತ್ರಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿತ್ತು. ಹಂಪಿಯ ವಿರೂಪಾಕ್ಷ ದೇವಸ್ಥಾನದ ಗೋಪುರದ ನೆರಳು ತಲೆಕೆಳಗಾಗಿ ಬೀಳುವ ತಂತ್ರಜ್ಞಾನದಲ್ಲಿ ಬೆಳಕಿನ ರೇಖಾಗಣಿತದ ಅದ್ಭುತ ಅಡಗಿದೆ. ಅಷ್ಟೇ ಅಲ್ಲದೆ ಅನೇಕ ದೇಗುಲಗಳ ಶಿಲ್ಪಕಲೆಗಳು ಸೂರ್ಯನ ಆಯನಗಳಿಗೆ ಅನುಗುಣವಾಗಿ ನಿರ್ಮಾಣವಾಗಿವೆ. ಆಕಾಶವೇ ಪ್ರಯೋಗಾಲಯ. ಅಂದು ಯಾವುದೇ ಟೆಲಿಸ್ಕೋಪ್ ಇಲ್ಲದಿದ್ದರೂ ನಕ್ಷತ್ರ ಪುಂಜಗಳನ್ನು 27 ನಕ್ಷತ್ರಗಳಾಗಿ ವಿಂಗಡಿಸಿ ಚಂದ್ರನು ಪ್ರತಿದಿನ ಯಾವ ನಕ್ಷತ್ರದ ಬಳಿ ಇರುತ್ತಾನೆ ಎಂಬುದನ್ನು ಗುರುತಿಸಿದ್ದರು. ಇದನ್ನು ಆಧರಿಸಿಯೇ ಮಳೆ ಬರುವ ಮುನ್ಸೂಚನೆ ನೀಡುವ ಮಳೆ ನಕ್ಷತ್ರಗಳ ಪರಿಕಲ್ಪನೆ ಬಂದಿದ್ದು. ಒಂದು ರೋಚಕ ಸತ್ಯ, ಪಾಶ್ಚಿಮಾತ್ಯ ಜಗತ್ತು ಭೂಮಿ ಚಪ್ಪಟೆಯಾಗಿದೆ ಎಂದು ನಂಬಿದ್ದ ಕಾಲದಲ್ಲೇ ನಮ್ಮವರು ಭೂಮಿಯನ್ನು ಭೂಗೋಳ ಎಂದು ಕರೆದಿದ್ದರು. ಅಂದರೆ ಭೂಮಿ ಗುಂಡಿಗಿದೆ ಎಂಬ ಸತ್ಯ ನಮಗೆ ಸಾವಿರಾರು ವರ್ಷಗಳ ಹಿಂದೆಯೇ ತಿಳಿದಿತ್ತು. ಮೈಸೂರು ರಾಕೆಟ್ ಜಗತ್ತನ್ನೇ ಬೆರಗುಗೊಳಿಸಿದ ಕನ್ನಡದ ತಂತ್ರಜ್ಞಾನ. ಬ್ರಿಟಿಷರು ಮೈದಾನದಲ್ಲಿ ಸಾಂಪ್ರದಾಯಿಕ ಯುದ್ಧ ಮಾಡುತ್ತಿದ್ದಾಗ ದಿಢೀರನೆ ಆಕಾಶದಿಂದ ಬೆಂಕಿ ಉರುಳುತ್ತಾ ಬಂದ ಈ ರಾಕೆಟ್ಗಳು ಅವರನ್ನು ದಿಕ್ಕು ಕಾಣದಂತೆ ಮಾಡಿದ್ದವು. ಟಿಪ್ಪುವಿನ ರಾಕೆಟ್ಗಳಿಗೂ ಮುನ್ನ ಚೀನಾದವರು ಬಿದಿರಿನ ಕೊಳವೆಗಳನ್ನು ಬಳಸುತ್ತಿದ್ದರು. ಆದರೆ ಅವುಗಳಿಗೆ ಹೆಚ್ಚು ಒತ್ತಡ ತಡೆದುಕೊಳ್ಳುವ ಶಕ್ತಿ ಇರಲಿಲ್ಲ. ಟಿಪ್ಪು ಮೊದಲ ಬಾರಿಗೆ ಮೃದುವಾದ ಕಬ್ಬಿಣದ ಕೊಳವೆಗಳನ್ನು ಬಳಸಿದನು. ಇದರಿಂದಾಗಿ ಹೆಚ್ಚಿನ ಪ್ರಮಾಣದ ಗನ್ ಪೌಡರ್ ತುಂಬಲು ಸಾಧ್ಯವಾಯಿತು. ಕಬ್ಬಿಣದ ಹೊದಿಕೆಯಿಂದಾಗಿ ರಾಕೆಟ್ಗಳು ಸುಮಾರು 2 ಕಿಲೋಮೀಟರ್ ದೂರದವರೆಗೆ ಹಾರುತ್ತಿದ್ದವು.
ಸ್ಥಿರತೆಗಾಗಿ ಬಿದಿರಿನ ಕೋಲು. ರಾಕೆಟ್ ಹಾರುವಾಗ ದಿಕ್ಕು ತಪ್ಪಬಾರದೆಂದು ಟಿಪ್ಪು ಸುಲ್ತಾನ್ ಅದಕ್ಕೆ ಉದ್ದನೆಯ ಬಿದಿರಿನ ಕೋಲುಗಳನ್ನು ಕಟ್ಟುತ್ತಿದ್ದನು. ಕೆಲವು ರಾಕೆಟ್ಗಳಿಗೆ ಚೂಪಾದ ಕತ್ತಿಗಳನ್ನು ಕೂಡ ಜೋಡಿಸಲಾಗುತ್ತಿತ್ತು. ಇವು ಆಕಾಶದಿಂದ ಕೆಳಗೆ ಬೀಳುವಾಗ ಸುಳಿಯಂತೆ ಸುತ್ತುತ್ತಾ ಶತ್ರು ಸೈನಿಕರನ್ನು ಸೀಳಿ ಹಾಕುತ್ತಿದ್ದವು. ಟಿಪ್ಪು ಸುಲ್ತಾನನ ಸೈನ್ಯದಲ್ಲಿ ರಾಕೆಟ್ ಉಡಾವಣೆಗಾಗಿಯೇ ಪ್ರತ್ಯೇಕ ಪಡೆಯಿತ್ತು. ಇದಕ್ಕೆ ಕುಶೂನ್ ಎಂದು ಹೆಸರಿಡಲಾಗಿತ್ತು. ಶ್ರೀರಂಗಪಟ್ಟಣ ಮತ್ತು ಬೆಂಗಳೂರಿನ ಕೋಟೆಗಳಲ್ಲಿ ಈ ರಾಕೆಟ್ಗಳನ್ನು ತಯಾರಿಸುವ ಬೃಹತ್ ಕಾರ್ಖಾನೆಗಳಿದ್ದವು. ಇಂದಿಗೂ ಬೆಂಗಳೂರಿನ ತಾರಾಮಂಡಲದಲ್ಲಿ ಬಳಿ ರಾಕೆಟ್ ಕೋಟೆಯ ಕುರುಹುಗಳನ್ನು ಕಾಣಬಹುದು. ಬ್ರಿಟಿಷರ ನಿದ್ದೆಗೆಡಿಸಿದ್ದ ಯುದ್ಧಗಳು. ಪೊಲಿಲೂರ್ ಯುದ್ಧ. ಇಲ್ಲಿ ಬ್ರಿಟಿಷರ ಮದ್ದುಗುಂಡುಗಳ ಸಂಗ್ರಹದ ಮೇಲೆ ರಾಕೆಟ್ ಬಿದ್ದಿದ್ದರಿಂದ ದೊಡ್ಡ ಸ್ಫೋಟವಾಗಿ ಬ್ರಿಟಿಷ್ ಸೇನೆ ಮೊದಲ ಬಾರಿಗೆ ಹೀನಾಯವಾಗಿ ಸೋತಿತು. ಸೋಲಿನಿಂದ ಬೆಚ್ಚಿ ಬಿದ್ದ ಬ್ರಿಟಿಷರು 1799ರಲ್ಲಿ ಶ್ರೀರಂಗಪಟ್ಟಣದ ಪತನದ ನಂತರ ಉಳಿದಿದ್ದ ರಾಕೆಟ್ಗಳನ್ನು ಲಂಡನ್ಗೆ ಕೊಂಡೊಯ್ದರು. ಆಧುನಿಕ ವಿಜ್ಞಾನದ ಮೇಲೆ ಪ್ರಭಾವ. ಬ್ರಿಟಿಷ್ ವಿಜ್ಞಾನಿ ವಿಲಿಯಂ ಕಾಂಗ್ರೀವ್ ಇವುಗಳನ್ನು ಅಭಿವೃದ್ಧಿಪಡಿಸಿ ಕಾಂಗ್ರೀವ್ ರಾಕೆಟ್ ಎಂದು ಹೆಸರಿಟ್ಟನು. ಅಮೆರಿಕದ ರಾಷ್ಟ್ರಗೀತೆಯಲ್ಲಿ ಬರುವ ರಾಕೆಟ್ಸ್ ರೆಡ್ ಗ್ಲೇರ್ ಎಂಬ ಸಾಲುಗಳು ಇದೇ ಮೈಸೂರು ರಾಕೆಟ್ಗಳ ರೂಪಾಂತರವನ್ನು ಉಲ್ಲೇಖಿಸುತ್ತವೆ. ಕನ್ನಡಿಗರ ಹೆಮ್ಮೆ ಮಾಜಿ ರಾಷ್ಟ್ರಪತಿ ಹಾಗೂ ವಿಜ್ಞಾನಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರು ತಮ್ಮ ವಿಂಗ್ಸ್ ಆಫ್ ಫೈರ್ ಪುಸ್ತಕದಲ್ಲಿ ಮತ್ತು ನಾಸಾದ ಕೇಂದ್ರಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಟಿಪ್ಪುವಿನ ರಾಕೆಟ್ ಚಿತ್ರವನ್ನು ನೋಡಿ ಇದು ಭಾರತೀಯರ ಹೆಮ್ಮೆ, ವಿಶ್ವದ ಮೊದಲ ಯುದ್ಧ ರಾಕೆಟ್ ಎಂದು ಸ್ಮರಿಸಿದ್ದರು. ಆಧುನಿಕ ಡಿಜಿಟಲ್ ಕ್ರಾಂತಿ ಮತ್ತು ಬೆಂಗಳೂರು. ಇಂದು ನಾವು ಬಳಸುವ ಸಾಫ್ಟ್ವೇರ್ ಮತ್ತು ಅಪ್ಲಿಕೇಶನ್ಗಳ ಹಿಂದೆ ಬೆಂಗಳೂರಿನ ಶ್ರಮವಿದೆ. ಬೆಂಗಳೂರು ಕೇವಲ ಭಾರತದ IT hub ಅಲ್ಲ, ಇದು ಜಾಗತಿಕ ಆವಿಷ್ಕಾರಗಳ ಪವರ್ ಹೌಸ್ ಆಗಿ ಹೊರಹೊಮ್ಮಿದೆ. ನಿಮ್ಮ ಇತಿಹಾಸದ ಪುಸ್ತಕಗಳಲ್ಲಿ ಕಾಣದ ಈ ಸತ್ಯಗಳು ಕನ್ನಡಿಗರಾದ ನಮಗೆ ಹೆಮ್ಮೆ ತರುವಂತವು. ನಮ್ಮ ಕರ್ನಾಟಕವು ಕೇವಲ ಒಂದು ರಾಜ್ಯವಲ್ಲ, ಅದು ಶತಮಾನಗಳಿಂದ ಜಗತ್ತಿಗೆ ಜ್ಞಾನದ ದಾರಿದೀಪವಾಗಿದೆ. ಈ ಮಾಹಿತಿಯನ್ನು ಹಂಚಿಕೊಳ್ಳಿ ಮತ್ತು ಕನ್ನಡಿಗರ ಈ ಅಪ್ರತಿಮ ಕೊಡುಗೆಯನ್ನು ಜಗತ್ತಿಗೆ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಜೈ ಕರ್ನಾಟಕ ಮಾತೆ ಎಂದು ಕಮೆಂಟ್ ಮಾಡಿ.